ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಬಿಗ್ ಅಪ್ಡೇಟ್ಗೆ ಸ್ವಾಗತ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಬಂದ್ ಆಯ್ತಾ ಅನ್ನುವಂತಹ ಹೇಳಿಕೆಗಳು ಇಲ್ಲಿ ಕೇಳಿ ಬರ್ತಾ ಇದೆ. ಅನೇಕ ಸಾರ್ವಜನಿಕರು ಅಂದರೆ ಅದರಲ್ಲಿ ಮುಖ್ಯವಾಗಿ ಮಹಿಳೆಯರು ಹೇಳ್ತಾ ಇದ್ದಾರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ದುಡ್ಡು ಹಾಕಲಿಕ್ಕೆ ಸರ್ಕಾರದ ಬಳಿ ದುಡ್ಡೇ ಇಲ್ಲ, ಇನ್ಮೇಲಿಂದ ಗೃಹಲಕ್ಷ್ಮಿ ಬಂದಾಯಿತು ಬಿಡಿ ಸರ್ ಅಂತಾನೂ ಕೂಡ ಕೆಲವೊಂದಿಷ್ಟು ಜನ ಹೇಳ್ತಾ ಇದ್ದಾರೆ. ಹಾಗಾದರೆ ಇದರ ಬಗ್ಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಏನು ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಟ್ಟಿದ್ದಾರೆ, ಈ ಒಂದು ದುಡ್ಡನ್ನು ಹಾಕಲಿಕ್ಕೆ ಎಷ್ಟೇಕೆ ತಡ ಆಗ್ತಾ ಇದೆ, ಅದರಲ್ಲಿ ಗೃಹಲಕ್ಷ್ಮಿ ದುಡ್ಡು ಯಾಕೆ ಇಷ್ಟೊಂದು ತಡ, ಅದರಲ್ಲಿ 23, 24, 25ನೇ ಕಂತಿನ ಹಣ ಹಾಕೋದು ಯಾವಾಗ ಅನ್ನುವಂತಹ ಮಾಹಿತಿಗಳು ಇಲ್ಲಿ ಕೇಳಿ ಬರ್ತಕ್ಕಂತಹ ಕಾರಣಕ್ಕಾಗಿ ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆ ವಿತ್ BPL ಹಾಗೂ APL ration card ಇದ್ದಂತಹ ಎಲ್ಲ ಫಲಾನುಭವಿಗಳಿಗೆ 5 ವಸ್ತುಗಳು ನಿಮಗೆ ಸಿಕ್ಕಿದ್ವಾ, ಸಿಗಲಿಲ್ಲ ಅಂದರೆ ಏನು ಮಾಡಬೇಕು? ಮುಖ್ಯವಾಗಿ ನ್ಯಾಯಬೆಲೆ ಅಂಗಡಿಯಲ್ಲಿ ಹೋಗಿ ನೀವು ತೆಗೆದುಕೊಂಡು ಬರ್ಬೋದಾಗಿತ್ತು, ಆದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಆ ವಸ್ತುಗಳೇ ಇರಲಿಲ್ಲ ಅಂದರೆ ನೀವು ಮಾಡಬೇಕಾಗಿರೋದೇನು? ಆ ಎಲ್ಲ ವಿಷಯವನ್ನು ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಸೊ ತೀರಾ ಇಂಪಾರ್ಟೆಂಟ್ ಹಾಗೂ ಮುಖ್ಯವಾಗಿರ್ತಕ್ಕಂತಹ ಮಾಹಿತಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ತರ್ತಾ ಇರ್ತೀವಿ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮೊದಲು ಕ್ಲಿಯರಿಟಿ ಕೊಟ್ಬಿಡ್ತೇನೆ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಯಾಕೆ ಈ ಒಂದು ಗೃಹಲಕ್ಷ್ಮಿ ಬಂದ್ ಆಗ್ತಾ ಇದೆ, ಈ ರೀತಿ ನಿಮಗೆ ಹೇಳಿಕೆಗಳು ಕೇಳಿ ಬರ್ತಾ ಇದೆ ಅಲ್ವಾ? ಸೊ ಅದೇ ರೀತಿಯಾಗಿ ನಮಗೂ ಕೂಡ ಕೇಳಿ ಬಂದಿದೆ. ಹಾಗಾಗಿ ಇದರ ಬಗ್ಗೆ ನಾವು ಮಾಹಿತಿಯನ್ನು ನೋಡೋದಾದರೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮುಖ್ಯವಾಗಿ ನಿಮಗೆ 3 ಕಂತುಗಳು ಬರಬೇಕಾಗಿದೆ ಸದ್ಯಕ್ಕೆ. 23, 24, 25 ಅಂದರೆ ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರ್ ತಿಂಗಳ ಹಣ ಜಮಾ ಆಗಬೇಕಾಗಿದೆ. ಇದರ ಬಗ್ಗೆ ನಿಮಗೆ ಗೊತ್ತಿರಬೇಕು ಮೊದಲು, ಅಂದರೆ ಯಾವ ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ, ಯಾವ ತಿಂಗಳ ಹಣ ಬರಬೇಕಾಗಿದೆ, ಎಲ್ಲ ವಿಷಯದ ಕುರಿತಾಗಿ ನೀವು ತಿಳ್ಕೊಳ್ಬೇಕಾಗಿರುತ್ತೆ. ಇಲ್ಲಾಂದರೆ ಸರ್ಕಾರ ಯಾವುದೋ ಒಂದು ಕಂತನ್ನು ಮಿಸ್ ಮಾಡಿದ್ರು ಸಹಿತ 2500 ಕೋಟಿಯಷ್ಟು ಫಂಡನ್ನು ಉಳಿಸ್ಕೊಂಡು ಬಿಡುತ್ತೆ. ಅಷ್ಟೊಂದು ಕೋಟಿ ಹಣವನ್ನು ಸರ್ಕಾರಕ್ಕೆ, ನಿಮಗೆ ಬರೀ 2000 ಆಗಿರ್ಬೋದು, ಸರ್ಕಾರಕ್ಕೆ 2500 ಕೋಟಿ ಕಣ್ರಿ. ಸೊ ಹಾಗಾಗಿ ಒಂದು ಕಂತು ಅಥವಾ ಎರಡು ಕಂತನ್ನು ಹಾರಿಸ್ಬಿಟ್ರೆ 5-5 ಸಾವಿರ ಕೋಟಿ ಅಷ್ಟು ಹಣವನ್ನು ಉಳಿಸ್ಕೊಂಡು ಬಿಡುತ್ತೆ. ಆ ಅವಕಾಶ ಸರ್ಕಾರಕ್ಕೆ ಕೊಡೋದು ಬೇಡ, ಪ್ರತಿಯೊಬ್ಬ ಮಹಿಳೆಯರಿಗೆ ಪ್ರತಿಯೊಂದು ಕಂತನ್ನು ಜಮಾ ಮಾಡಬೇಕು. ಹಾಗಾಗಿ 3 ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ. ಈ ಒಂದು ಕಂತನ್ನು ಜಮಾ ಮಾಡದೇ ಇರುವಂತಹ ಕಾರಣಕ್ಕಾಗಿ ಗೃಹಲಕ್ಷ್ಮಿ ಬಂದಾಯಿತು. ಈ ಒಂದು ಗೃಹಲಕ್ಷ್ಮಿ ದುಡ್ಡನ್ನು ಕೊಡಲಿಕ್ಕೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡೇ ಇಲ್ಲ, ಈ ರೀತಿ ಹೇಳಿಕೆಗಳು ಕೇಳಿ ಬರ್ತಾ ಇತ್ತು. ಇದರ ಬಗ್ಗೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೊದಲು ಕೂಡ ಮಾಹಿತಿಯನ್ನು ಕೊಟ್ಟಿದ್ರು. ಯಾವಾಗ ಅಂದರೆ 3 ತಿಂಗಳಿಗೊಮ್ಮೆ ಗೃಹಲಕ್ಷ್ಮಿ ದುಡ್ಡು ಅಂತ ಅದು ಒಂದು ಮಾಹಿತಿ ಕೂಡ ನಿಮಗೆ ಕೇಳಿ ಬಂದಿರಬೇಕು. ಸೊ ಹಾಗಾಗಿ ಈ ಎರಡೂ ವಿಷಯದ ಕುರಿತಾಗಿ ನಾವು ನೋಡೋದಾದರೆ ಒಂದು ಉತ್ತರ ನಿಮಗಿದೆ. ಗೃಹಲಕ್ಷ್ಮಿಯು 3 ತಿಂಗಳಿಗೊಮ್ಮೆ ಅಷ್ಟೇ ಅಲ್ಲ, ನಾವು ನುಡಿದಂತೆ ನಡಿತೀವಿ. ಸೊ ಹಾಗಾಗಿ ನಾವು ಇಲೆಕ್ಷನ್ ಪೂರ್ವವಾಗಿ ಹೇಳಿದ್ವಿ, ಗೃಹಲಕ್ಷ್ಮಿ ಪ್ರತಿ ತಿಂಗಳು ಕೂಡ ನಾವು ಒಬ್ಬರಿಗೆ ಅಂದರೆ ಗೃಹಲಕ್ಷ್ಮಿಯರಿಗೆ ಪ್ರತಿ ತಿಂಗಳು 2,000 ಕೊಡ್ತೇವೆ. ವಾರ್ಷಿಕವಾಗಿ 12 ತಿಂಗಳಿರ್ತವೆ. ಹಾಗಾಗಿ 12 ತಿಂಗಳು ಕೂಡ 2-2 ಸಾವಿರ ಅಂತ ಹೇಳ್ಬಿಟ್ಟು ನಾವು ಜಮಾ ಮಾಡ್ತೇವೆ. ಟೋಟಲು 24,000 ದುಡ್ಡು ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ವಾರ್ಷಿಕವಾಗಿ ಜಮಾ ಆಗತ್ತೆ. ಸೊ ಇಲ್ಲಿ ಇರತಕ್ಕಂತಹ ಫಲಾನುಭವಿಗಳು ಎಷ್ಟಪ್ಪ ಅಂದರೆ 1,22,00,000 ಫಲಾನುಭವಿಗಳು. ಅದರಲ್ಲಿ ಒಂದು ಕಂತಿಗೆ 2,500 ಕೋಟಿಯಷ್ಟು ಫಂಡ್ ಬೇಕಾಗತ್ತೆ, ನಿಮಗೆ ಗಮನದಲ್ಲಿರಲಿ. ಎರಡು ಕಂತಿಗೆ 5,000 ಕೋಟಿ ಆದರೆ 4 ಕಂತಿಗೆ 10,000 ಕೋಟಿ ಹಣ ಬೇಕಾಗತ್ತೆ ಕಣ್ರಿ. ನಿಮಗೆ ಗೊತ್ತಿದೆ, ಈಗ 30,000 ಕೋಟಿಯಷ್ಟು ಹಣವನ್ನು ಬರೀ ಒಂದು ವರ್ಷಕ್ಕೆ ಇಲ್ಲಿ ಗೃಹಲಕ್ಷ್ಮಿಯರಿಗೆ ಖರ್ಚು ವೆಚ್ಚ ಆಗಬೇಕಾಗತ್ತೆ. ಹಾಗಾಗಿ ಸರ್ಕಾರ ದುಡ್ಡನ್ನು ಹೊಂದಾಣಿಕೆ ಮಾಡಲಿಕ್ಕೆ ಪರದಾಡ್ತಾ ಇದೆ. ಬೇರೆ ಬೇರೆ ಯೋಜನೆಗಳಲ್ಲಿ ನೋಡಿರ್ಬೋದು, ಪಿಂಚಣಿ ಯೋಜನೆಯಲ್ಲಿ ಕೂಡ ಸರಿಯಾಗಿ ದುಡ್ಡು ಜಮಾ ಆಗ್ತಾ ಇಲ್ಲ. ಒಂದು ತಿಂಗಳು ಜಮಾ ಆದರೆ ಇನ್ನೊಂದು ತಿಂಗಳದ್ದು ಮತ್ತೊಂದು ತಿಂಗಳು ಪೆಂಡಿಂಗು, ಈ ರೀತಿ ನಿಮ್ಮ ಗಮನದಲ್ಲಿ ಬಂದಿರಬಹುದು. ಯಾಕಂದರೆ ಗೃಹಲಕ್ಷ್ಮಿಯರು ಪಿಂಚಣಿಯನ್ನು ಪಡ್ಕೊಳ್ತಾ ಇರ್ತಾರೆ ವಯಸ್ಸಾದವರು, ಅವ್ರಿಗೆ ಗೊತ್ತಿರುತ್ತೆ. ಅಥವಾ ಅವರ ಗಂಡಂದಿರು ಕೂಡ ಈ ಒಂದು ಪಿಂಚಣಿಯನ್ನು ವಯಸ್ಸಾದವರು ಪಡ್ಕೊಳ್ತಾ ಇರ್ತಾರೆ, ಹಿರಿಯ ನಾಗರಿಕರು. ಸೊ ಅವ್ರಿಗೂ ಕೂಡ ಇದ್ರ ಬಗ್ಗೆ ಗೊತ್ತಿರುತ್ತೆ. ಎರಡೂ ಒಂದೇ ಮನೆಯಲ್ಲಿ ಜಮಾ ಆಗ್ತಾ ಇದ್ದವರಿಗೆ ಸಂಪೂರ್ಣ ಮಾಹಿತಿ ಅವ್ರಿಗೆ ಆಲ್ರೆಡಿ ಸಿಕ್ಕಿರತ್ತೆ. ಯಾಕಂದರೆ ಅವರಿಗೆ ಖುದ್ದಾಗಿ ಎಕ್ಸ್ಪೀರಿಯನ್ಸ್ ಕೂಡ ಆಗಿರುತ್ತೆ. ಇಲ್ಲಿ ಸರಿಯಾಗಿ ದುಡ್ಡು ಬರ್ತಾ ಇಲ್ಲ, ಇಲ್ಲಿ ಕೂಡ ದುಡ್ಡು ಬರ್ತಾ ಇಲ್ಲ, ಸರ್ಕಾರ ಏನು ಮಾಡ್ತಾ ಇದೆ? ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇಲ್ಲ. ಅಂದರೆ SC ST scholarship ಬೇರೆ ಬರ್ತಾ ಇತ್ತು ಮೊದಲು, SSP scholarship, ಅದೇ ರೀತಿಯಾಗಿ ಲೇಬರ್ ಕಾರ್ಡ್ ಸ್ಕಾಲರ್ಶಿಪ್ ಅಂತ ಹೇಳ್ಬಿಟ್ಟು BJP ಸರ್ಕಾರ ಕೊಡ್ತಾ ಇತ್ತು. ಇವೆಲ್ಲವೂ ಕೂಡ ನಿಂತು ಹೋಗ್ಬಿಟ್ಟಿದೆ. ಬಡ ವಿದ್ಯಾರ್ಥಿಗಳಿಗೆ ಶಾಲೆಯನ್ನು ಕಲೀಲಿಕ್ಕೆ ದುಡ್ಡೇ ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ಇಂತಹ ಒಂದು ಸಿಚುವೇಶನ್ ಈಗ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು. ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗತ್ತೆ ಬಿಡಿ, ಇನ್ನೇನು ದುಡ್ಡಿಲ್ಲ, ಸರ್ಕಾರ ಖಜಾನೆ ಖಾಲಿ ಆಗಿದೆ, ಸಾಕಷ್ಟು ಸಾಲ ಸೂಲಗಳನ್ನು ಮಾಡಿಕೊಂಡಿದೆ, ಇನ್ನು ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ದುಡ್ಡೇ ಇಲ್ಲ. ಈಗ ಶಕ್ತಿ ಯೋಜನೆಯಲ್ಲಿ ಅಂತೂ ಸಾಕಷ್ಟು ಖರ್ಚು ವೆಚ್ಚ ಆಗತ್ತೆ. ಇಲ್ಲಿ ನಾವು ಒಂದು ವಿಷಯ ತಿಳ್ಕೊಳ್ಬೋದು, ಸರ್ಕಾರಕ್ಕೆ ಇನ್ಕಮ್ ಬರೋದೇ ಈ ಬಸ್ಗಳಿಂದ. ಈ ಒಂದು ಬಸ್ಗಳೇ ಫ್ರೀಯಾಗಿ ಕೊಟ್ಬಿಟ್ರೆ ಆಗ ಏನಾಗತ್ತೆ, ಸರ್ಕಾರಕ್ಕೆ ಇನ್ಕಮ್ ಎಲ್ಲಿಂದ ಬರಬೇಕು? ಬರೀ ದುಡ್ಡೇ ಹೋಗುತ್ತೆ ಸರ್ಕಾರದಿಂದ. ಅದರಲ್ಲಿ ಈಗ ಬೆಲೆ ಏರಿಕೆ ಮಾಡೋದ್ರಿಂದ ಸಾಕಷ್ಟು ಈಗ ಒಂದು ಸ್ವಲ್ಪ ಒಂದು ಹಂತದಲ್ಲಿ ಸರ್ಕಾರ ನಡೀತಾ ಇದೆ. ಅಂದರೆ ಈಗ ಹಾಲಿನ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ ಆಗಿರಲಿ, ಮೆಟ್ರೋನಲ್ಲಿ ಪುರುಷ ಮಹಿಳೆಯರಿಗೆ ಬೆಲೆ ಏರಿಕೆ ಆಗಿದೆ. ಅದೇ ರೀತಿಯಾಗಿ ಸ್ನೇಹಿತರೆ, ಇಲ್ಲಿ ಬಸ್ಗಳಲ್ಲಿ ಪುರುಷರಿಗೆ ಟಿಕೆಟ್ ದರ ಏರಿಕೆ ಆಗಿದೆ. ಹೀಗೆ ಅನೇಕ ಕಡೆ ನಿಮಗೆ ಗೊತ್ತಿದೆ, ಎಲ್ಲ ಕಡೆದು ಕೂಡ ದರ ಏರಿಕೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಹೆಚ್ಚಳ ಆಗಿರುವಂತಹ ಕಾರಣಕ್ಕಾಗಿ ಇನ್ನು ಸರ್ಕಾರ ಏನು ಮಾಡಬೇಕಾಗಿದೆ, ಈ ಗ್ಯಾರಂಟಿ ಯೋಜನೆಗಳನ್ನು ಕೊಡಬೇಕಾಗಿದೆ. ಈ ಕಡೆ ಬೆಲೆ ಏರಿಕೆ ಮಾಡಿಬಿಟ್ಟಿದೆ. ಬೆಲೆ ಏರಿಕೆದಿಂದನೇ ನಮ್ಮಿಂದ ನಮಗೆ ದುಡ್ಡನ್ನು ಕೊಡ್ತಾ ಇದ್ದಾರೆ ಅಂತ ಕೆಲವೊಂದಿಷ್ಟು ಜನ ಮಾತಾಡ್ತಾ ಇದ್ದಾರೆ. ಈ ಬೆಲೆ ಏರಿಕೆ ಆದ ತಕ್ಷಣ BJP ಸರ್ಕಾರದವರು ಇರ್ತಕ್ಕಂತಹ ಒಂದು ಅಧಿಕಾರಿಗಳು, ಅದೇ ರೀತಿಯಾಗಿ ಅಭ್ಯರ್ಥಿಗಳು ಕೂಡ ಇದರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ರು. ಏನಂತ, ನಮ್ಮ ಜನರಿಂದನೇ ಜನರಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದ್ವು. ಇದನ್ನೆಲ್ಲ ಗಮನಕ್ಕೆ ತೆಗೆದುಕೊಳ್ಳಿಲ್ಲ ಸರ್ಕಾರ. ಒಟ್ಟಾರೆಯಾಗಿ ನಾವು ಗ್ಯಾರಂಟಿ ಯೋಜನೆಗಳನ್ನು ಮುಂದೆ ನಡ್ಸ್ಕೊಂಡು ಹೋಗ್ತೇವೆ. ಈ ಒಂದು ಕಾಂಗ್ರೆಸ್ ಪಕ್ಷ ಇರುವವರೆಗೂ ಕೂಡ ಈ ಗ್ಯಾರಂಟಿ ಯೋಜನೆಗಳು ಇರ್ತಾವೆ. ಮುಂದೆನೂ ಕೂಡ ಆಯ್ಕೆ ಆದರೆ ಅವಾಗೂ ಕೂಡ ಅಧಿಕಾರಕ್ಕೆ ಬಂದರೆ ನಾವು ಈ ಗ್ಯಾರಂಟಿ ಯೋಜನೆಗಳನ್ನು ಮುಂದೆ ನಡೆಸ್ಕೊಂಡು ಹೋಗ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ರು. ಹಾಗೆ ಈಗೂ ಕೂಡ ಭರವಸೆಯನ್ನು ಕೊಟ್ಟಿದ್ದಾರೆ. ಯಾವ ಕಾರಣಕ್ಕೂ ಕೂಡ ನಾವು ಗ್ಯಾರಂಟಿ ಯೋಜನೆಗಳನ್ನು ಬಂದ್ ಮಾಡೋದಿಲ್ಲ ಅಂತ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗಾಗಲೇ 23ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದೀವಿ. ಇನ್ನೇ ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಮಾಡೋದು ಬಾಕಿ ಇದೆ. ತಾಂತ್ರಿಕ ದೋಷ ಆಗತ್ತಾ ಅಂತ ಹೇಳ್ಬಿಟ್ಟು ಟ್ರಯಲ್ ಮಾಡಿ ನೋಡಿದ್ದೀವಿ. ಆಗ ತಾಂತ್ರಿಕ ದೋಷ ಅಂತೂ ಕಂಡು ಬಂದಿಲ್ಲ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಅಂತ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ನಿಮಗೆ 23ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಒಂದಾದ್ಮೇಲೆ ಒಂದು ಸಣ್ಣ ಒಂದು ಸ್ಲೋವಾಗಿ ಜಮಾ ಆಗುತ್ತೆ. ಒಂದೆರಡು ತಿಂಗಳ ಹಿಂಗೆ ಅಥವಾ ಒಂದು ತಿಂಗಳು ಹೀಗೆ ಡಿಲೇ ಆಗಬಹುದು. ಆದರೆ ಯಾವ ಕಂತುಗಳು ಕೂಡ ಮಿಸ್ ಆಗೋದಿಲ್ಲ. ಪ್ರತಿಯೊಂದು ಕಂತುಗಳನ್ನು ನಾವು ಕ್ಲಿಯರ್ ಮಾಡ್ತೀವಿ ಅಂತ ಆಶ್ವಾಸನೆಯನ್ನು, ಭರವಸೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಇದರ ಮೇರೆಗೆ ಈಗ BPL ಹಾಗೂ APL ration card ಇದ್ದಂಥವರಿಗೆ 5 ವಸ್ತುಗಳು ಫ್ರೀಯಾಗಿ ಸಿಗ್ತಾ ಇದೆ ಅಂತ. ಹಾಗಾದರೆ ಈ BPL ಹಾಗೂ APL card ಇದ್ದಂತಹ ಫಲಾನುಭವಿಗಳಿಗೆ 5 ವಸ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇದೆ ಅದನ್ನು ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ನಿಮ್ಮ ಹತ್ರ BPL APL ration card ಇದ್ದರೆ ಸಾಕು, ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗೋದು, ಆ ವಸ್ತುಗಳನ್ನು ತೆಗೆದುಕೊಂಡು ಬರೋದು, ಇಷ್ಟು ಮಾಡಬೇಕು ಸಾಕು. ಯಾಕಂದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಪ್ರತಿಯೊಂದು ನ್ಯಾಯಬೆಲೆ ಅಂಗಡಿಗಳಲ್ಲಿ ಈಗ ಈ ಒಂದು ವಸ್ತುಗಳನ್ನು ಇಂದಿರಾ ಕಿಟ್ ಅಂತ ಹೇಳ್ಬಿಟ್ಟು ಸರ್ಕಾರ ಸರಬರಾಜು ಮಾಡಿಬಿಟ್ಟಿದೆ. ಅದರಲ್ಲಿ ಒಂದೊಂದು ಕಡೆ ನಿಮಗೆ ಬಂದಿರಲಿಲ್ಲ ಅಂದರೆ, ಯಾಕಂದರೆ ಕಾರಣ ಇದೆ. ಯಾಕಂದರೆ ಒಂದೇ ತಿಂಗಳಲ್ಲಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಲೂಕು, ಪ್ರತಿಯೊಂದು ಏರಿಯಾಗಳಲ್ಲಿ ಕೂಡ ಈ ಕಿಟ್ಗಳನ್ನು ರೆಡಿ ಮಾಡಬೇಕು ಮೊದಲು. ಆ ರೆಡಿ ಮಾಡಿ ನಿಮಗೆ ಸರಬರಾಜು ಮಾಡಲಿಕ್ಕೆ ಟೈಮ್ ತಗೊಳುತ್ತೆ. ಹಾಗಾಗಿ ಒಂದೇ ತಿಂಗಳಲ್ಲಿ ಪ್ರತಿಯೊಂದು ಮೂಲೆ ಮೂಲೆಗಳಲ್ಲಿ ಕೂಡ ಸರಬರಾಜು ಮಾಡಲಿಕ್ಕೆ ಆಗೋದಿಲ್ಲ. ಒಂದೊಂದು ಕಡೆ 10 kg ಅಕ್ಕಿನೇ ಕೊಟ್ಬಿಡ್ತಾರೆ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಅಕ್ಕಿ ಜೊತೆಗೆ ಕಿಟ್ಗಳನ್ನು ವಿತರಣೆ ಮಾಡ್ತಾರೆ. ಈ ತಿಂಗಳು ಅಥವಾ ಈ ತಿಂಗಳು ಬರಲಿಲ್ಲ ಅಂದರೆ ಮುಂದಿನ ತಿಂಗಳು ಡೆಫಿನೆಟ್ಲಿ ಬರುತ್ತೆ. ಯಾಕಂದರೆ ಅಲ್ಲಿವರೆಗೂ ರೆಡಿ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ನೀವು 5 kg ಅಕ್ಕಿ ಜೊತೆಗೆ 5 ವಸ್ತುಗಳನ್ನು, ಅಂದರೆ ಈಗ ನಿಮಗೆ ಗೊತ್ತಿದೆ ಯಾವ ವಸ್ತುಗಳನ್ನು ಕೊಡ್ತಾ ಇದ್ದಾರೆ ಅಂತ, ಸಕ್ಕರೆ, ಉಪ್ಪು ಆಗಿರಲಿ, ಗಾಣದ ಎಣ್ಣೆ ಅಂದರೆ ಅಡುಗೆ ಎಣ್ಣೆ, ಬೇಳೆಕಾಳುಗಳು, ಈ ರೀತಿ ವಸ್ತುಗಳನ್ನು ನಿಮಗೆ ಪ್ಯಾಕೆಟ್ನ ಮುಖಾಂತರ ಕೊಡ್ತಾ ಇರತಕ್ಕಂಥದ್ದು. ಅವುಗಳನ್ನು ನೀವು ಅನ್ನಭಾಗ್ಯ ಯೋಜನೆಯಲ್ಲಿ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ, ಇನ್ನು ರಾಜ್ಯ ಸರ್ಕಾರದಿಂದ 5 ವಸ್ತುಗಳನ್ನು ನೀವು ಪಡ್ಕೊಳ್ಬಹುದು. ಆ ಒಂದು ಪಡ್ಕೊಳ್ಳೋದು ಹೇಗೆ ಅಂತ ನಿಮಗೆ ಏನು ಅವಶ್ಯಕತೆ ಇಲ್ಲ ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಯಾಕಂದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗತ್ತೆ, ತೆಗೆದುಕೊಂಡು ಬರೋದಷ್ಟೇ. ಅಕ್ಕಿಯನ್ನು ಹೇಗೆ ತರ್ತಾ ಇರ್ತೀರಿ ತಂಬನ್ನು ಕೊಟ್ಟು, ಹಾಗೆ ಇದನ್ನು ಕೂಡ ಆ ರೀತಿಯೇ ತೆಗೆದುಕೊಂಡು ಬರಬಹುದು. ಒಂದೊಂದು ಕಡೆ ಬಂದಿರಲಿಲ್ಲ ಅಂದರೆ ವರಿ ಮಾಡ್ಕೊಳ್ಬೇಡಿ. ಬಂದರೂ ಸಹಿತ ಕೊಡಲಿಲ್ಲ ಅಂದರೆ ನೀವು ಒಂದು ಕೆಲಸ ಮಾಡಬಹುದು.
ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗ್ಬೋದು ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿ ಆಹಾರ ಇಲಾಖೆಯ ಒಂದು ಹೆಲ್ಪ್ಲೈನ್ ನಂಬರ್ ಅಂತ, ಅಂದರೆ ration card helpline number Karnataka ಅಂತ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಆ ಒಂದು ನಂಬರ್ ಸಿಗತ್ತೆ. ಆ ನಂಬರ್ನಲ್ಲಿ ಕರೆ ಮಾಡಿ ನಿಮ್ಮ ಜಿಲ್ಲೆ, ತಾಲೂಕು ಎಲ್ಲವೂ ಕೂಡ ತಿಳಿಸಿ, ಈ ರೀತಿ ನಮ್ಮಲ್ಲಿ ರೇಷನ್ ಸಿಗ್ತಾ ಇಲ್ಲ, ಸರಿಯಾಗಿ ಅಕ್ಕಿ ಕೂಡ ಕೊಡ್ತಾ ಇಲ್ಲ, ಏನೇನು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಅದರ ಬಗ್ಗೆ ತಿಳಿಸಿ ಅವರಿಗೆ ಹೇಳಿದ್ದೆ ಆದರೆ ಅವರು ಅದರ ತಕ್ಕ ಕ್ರಮವನ್ನು ಕೈಗೊಳ್ತಾರೆ ಅಧಿಕಾರಿಗಳ ಮೇಲೆ. ಓಕೆನಾ? ಸೊ ಈ ವಿಷಯವನ್ನು ನಾನು ನಿಮ್ಮ ಮುಂದೆ ಇಡಬೇಕಾಗಿತ್ತು, ಇಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಲಿಸನ್ ಕಬಾಬಿಡಿ ಫ್ರೆಂಡ್ಸ್.